ನೀವು ನಮಗೆ ದೌರ್ಜನ್ಯ ಬೇಡ ನಿಮ್ಗೆ ಗೊತ್ತಾಯ್ತಲ್ಲ ಒಂದು ರೂಪಾಯಿ ನೀವು ಮೋಸ ಮಾಡಿಲ್ಲ ಅಂತ ಕೊಟ್ಟಿ ಹೇಳಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಇಡೀ ರಾಜ್ಯದ ಜನ ಉಗೀತಾ ಇದಾರೆ ನಿಮ್ಗೆ ಉಗೀತಾ ಇದಾರೆ ಇದೇ ಕಾಮಂದರ್ಗಳಿಗೆ ಇದೇ ಬಡ್ಡಿ ದನ್ ಬಡ್ಡಿ ಮಕ್ಕಳಿಗೆ ಉಗಿತಾ ಇದ್ದಾರೆ ಕೆಲಸ ಇದೆ ಒಳ್ಳೆ ಕೆಲಸ ಮಾಡಿ ಈ ತರ ಜನರನ್ನು ಲೂಟಿ ಮಾಡುವಂತ ಕೆಲಸ ಮಾಡಬೇಡಿ ಧರ್ಮಸ್ಥಳ ಎಫರ್ ಮಾಡೋದ್ರೆ ನಾನು ಅವರ ಮನೆಗೆ ನೋಗ್ಲಿಕ್ಕೆ ಹೋಗೋದಿಲ್ಲ ನಮ್ಮ ಮನೆಗೆ ಒಬ್ಬರು ಇರುವಾಗ ಇರುವಾಗ ನೋಕ್ಲಿಕ್ಕೆ ಬಂದದ್ದು ಡಿಸೆಂಬರ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು ಮನೆಗೆ ಬರ್ತಾ ಇದ್ದಾರೆ ಸಾಲ ಮುಗಿದಿದೆ ಯಾವ್ದು ದಾಖಲೆ ಕೇಳಿದ್ರೆ ಕೊಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇದೀನಲ್ಲ ಕೋರ್ಟ್ಗೆ ಹಾಕಿ ಅಂತ ನಾನ್ ಹೇಳ್ತಾ ಇದ್ದೀನಿ ಇವರದು ಕೋರ್ಟ್ ಹಾಕಿ ಯಾಕೆ ಹಾಕುದಿಲ್ಲ ನಾನು ನನ್ನ ಮಿಸ್ ಹೋಗುವಾಗ ಅಲ್ಲಿ ಗಾಡಿ ಅಡ್ಡ ಇಟ್ಟು ಪೊಲೀಸರ ಗಾಡಿ ಅಡ್ಡ ಇಟ್ಟು ಅದ್ರ ಹಿಂದೆ ಕಾರನ್ನು ಅಡ್ಡ ಇಟ್ಟು ಕೆಲವರಿಗೆ ಸಾಲ ಕ್ಲೋಸ್ ಮಾಡಿ ಮುಳಿತ ಕೊಡ್ತಾನೆ ಬಾಂಡ್ ಕೊಡ್ತಾನೆ ಅಂತ ಹೇಳಿ ಈಗಲೂ ಕೊಟ್ಟಿಲ್ಲ ಈಗ ಹೊಟ್ಟೆ ನೀವು ದುಡಿದು ತಂದು ಕೊಟ್ಟಿಲ್ಲ ಇವರಿಂದ ದೋಚಿದ್ದ ದುಡ್ಡಲ್ಲಿ ಕೊಟ್ಟಿದ್ದೀನಿ ಹಾಗಾದ್ರೆ ಅವರು ಬೇರೆಯವರ ಮನೆಗೆ ನುಗ್ಗಿ ಏನ್ ಬೇಕಾದ್ರೆ ಮಾಡಿ ಅವರೇ ಕಂಪ್ಲೇಂಟ್ ಕೊಡ್ಬೋದು ಈ ತರ ಕಾನೂನು

ನನ್ನ ಹಾಳ ಮಾಡುದು ಸಂತೋಷ ಅಲ್ಲ ನನ್ನ ಹಾಲ್ ಮಾಡಿ ನೀವು ಕೊಡುವ ತಾಕತ್ತಿದ್ರೆ ವಸೂಲ್ ಮಾಡುವ ತಾಕತ್ತಿ ಹಾಕಿಲ್ಲ ಕೋರ್ಟ್ಗೆ ಹಾಕಿ ಆಗ್ತೇನೆ ಹೇಳಿದ್ರಲ್ಲ ನೀವು ಆಕೆ ಅಲ್ಲ ಕಟ್ಲಿಕ್ಕೆ ಆಗದಿದ್ರೆ ನಿಮ್ಗೆ ಏನಾದ್ರೂ ನೀವೇನಾದ್ರೂ ಹಗ್ಗ ತೆಕೊಂಡು ಸಾಯಿರಿ ಅಂತ ಹೇಳ್ತಾರೆ ನಾನು ಒಬ್ಳಿ ಮನೆಯಲ್ಲಿ ಒಳಗೆ ಇರುವಾಗ ಅವ್ರು ಏನಾದ್ರು ಮಾಡಿದ್ರೆ ಮತ್ತೆ ನಮ್ಗೆ ಇನ್ನೊಂದು ಸಮಸ್ಯೆ ಆಗ್ತದೆ ಅಂತ ಹೇಳಿ ನಾನು ಅದಕ್ಕೆ ಎಫ್ಐರಿ ಮಾಡ್ಬೇಕಂತ ಹೇಳಿ ನಾನು ಅಲ್ಲಿ ಹೇಳಿದೆ ಕರಿಬಹುದು ನನ್ನ ಫ್ರೆಂಡ್ಸ್ ಅವನು ಯಾರು ನನ್ನ ಮನೆ ಕರೆದದ್ದು ನಿಮ್ಮ ಮನೆ ಕರೆದು ನಾನು ಜಾಲಿ ಮಾಡಿ ನಿಮ್ಮ ಮನೆಗೆ ಬಂದಿದ್ದಲ್ಲ ಸಾಲ ವಸೂಲ್ ಮಾಡ್ಲಿಕ್ಕೆ ಇದ್ಯಾ ನೀವು ಒಳ್ಳೆ ಬಿಸಿ ಅವರು ಮನೆಗೆ ನುಗ್ಗಿ ಸಾಲ ವಸೂಲ್ ಮಾಡ್ಲಿಕ್ಕೆ ಇದೆಯಾ 623 ಕೋಟಿ ಲಾಭಾಂಶ ಬಿಡುಗಡೆ ಮಾಡಿದಿಲ್ಲ ಯಾರಿಗೆಲ್ಲ ಕೊಟ್ಟಿದ್ದೀರಾ ಲಿಸ್ಟ್ ಕೊಡಿ ಅಲ್ಲಾದ್ರೆ ಅವರಿಗೆ ಕಾಮಂದರಿಗೆ ಹುಟ್ಟಿದ ಅಪ್ಪರಿಗೆ ಆಗಿರ್ಬೋದು ಇಲ್ಲಾದ್ರೆ ಹಾಗೆ ಹೇಳಿಕೆ ಚಾನ್ಸ್ ಇಲ್ಲ ಅವರು ಇವರು ಹೇಳ್ತಾರೆ ನಮ್ಮ ಧರ್ಮಸ್ಥಳದ ಕೊಟ್ಟು ಅಂತ ಹೇಗೆ ಹೇಳ್ತಾರೆ ಅವರು ಜನರನ್ನು ಮಂಗ ಮಾಡ್ಲಿಕ್ಕೆ ಒಂದು ವೀಲ್ ಚೇರ್ ಕೊಟ್ಟು ಅಲ್ಲಿ ಕೋಟಿ ಕೋಟಿ ವಸೂಲ್ ಮಾಡ್ತೀರಾ ನೀವು ಬಡ್ಡಿ ಹಾಕಿ ನಾವು ಇದ್ದಾಗ್ಲೇ ಇಷ್ಟೆಲ್ಲ ದೌರ್ಜನ್ಯ ಮಾಡ್ತೀರಾ ಯಾಕೆ ಕೂತ್ಕೊಂಡು ಮಾತಾಡುವ ನಿಂತ್ಕೊಂಡೇ ಮಾತಾಡುವ ಕೋಳಿ ಊಟ ಬೇಕಾ ನಿಮ್ಗೆ ತರ್ಕಾರಿ ಬೇಕಾ ಕೋಳಿ